ಪರಮ ಪುರುಷ ವಿಶ್ವಮೂರ್ತಿಯ
ಶತ್ರುಘ್ನ.
ನಿಜವಾಗಿ ರಾಮನ ಕುರಿತಾಗಿ ಹೇಳುವಾಗ ನಿನ್ನ ಸಂತೋಷ, ತನ್ಮಯತೆ, ಉತ್ಸಾಹ ನೋಡಿದ್ರೆ ನನಗನ್ಸುವುದು ಅಯೋಧ್ಯೆಯವರೇ ಇಷ್ಟು ಸಂತೋಷ ಪಡ್ಲಿಕ್ಕಿಲ್ಲ ಬಹು.
ಅರರೇ ಕಪಟ ನಿಶಾಚರ್ಯ, ಅರರೇ ಕಪಟ ನಿಶಾಚರಿ, ನಿಮ್ಮುರವನೆ ಭೇದಿಸುವೆ, ನಿಮ್ಮ ಉರವನೆ ಭೇದಿಸುವೆ. ಕನಸಗಿ ದೀಕ್ಷಣ ತುರಗವನೊಪ್ಪಿದೆ ಕರುಣದಿ ಕಾಯುವೆನು.
ಮದನಾಕ್ಷಿ, ಮಾಯಾಪುರಿಯ ಮಹಾರಾಣಿ,
ಏನು ಸತ್ಯ?
ಹೇಳಿಕೊಳ್ಳುವುದಕ್ಕೆ ಹೆಮ್ಮೆ ಎನಿಸುವುದಲ್ಲ.
ಮತ್ತೇನು?
ಕಪಟ, ಮೋಸ, ವಂಚನೆ ನಿಮ್ಮ ಸಂತಾನಕ್ಕೆ ಕರಗತವಾದದ್ದು.
ಓಹೋ,
ಅದನ್ನು ರಣಕ್ಷೇತ್ರದಲ್ಲಿ ಪ್ರದರ್ಶಿಸಿದ್ರಲ್ಲ. ಬಂದವ ಯಾರು ಗೊತ್ತಾ?
ಯಾರು?
ನಾರಾಯಣನೇ ನರನಾಗಿ ಜನಿಸಿ ನರರನ್ನ ನಾರಾಯಣತ್ವದ ಕಡೆಗೆ ಕೊಂಡೊಯ್ಯುವ ಆ ಜಲಜಾಂಬಕ ಶ್ರೀರಾಮನ ತಮ್ಮ ಶತ್ರುಘ್ನ.
ಜಲಜಾಂಬಕನಿಗೆ ಸೋದರನಾದಡೆ ಒಳಿತೆಂಬೆನು ನಾನು. ಜಲಜಾಂಬಕನಿಗೆ ಸೋದರನಾದರೆ, ಜಲಜಾಂಬಕನಿಗೆ ಸೋದರನಾದರೆ ಒಳಿತೆಂಬೆನು ನಾನು, ಒಳಿತೆಂಬೆನು ನಾನು. ಕಲಗದಿ ನಿನ್ನನು ಸೆರೆ ಪಿಡಿಯಲು, ಕಲಗದಿ ನಿನ್ನನು ಸೆರೆ ಪಿಡಿಯಲು ಜಗದೊಳಗೆ ನಗಿದಿರಾರೋ, ಜಗದೊಳಗೆ ನಗಿದಿರಾರೈ. ಕಲಗದಿ ನಿನ್ನನು ಸೆರೆ ಪಿಡಿಯಲು ಜಗದೊಳಗೆ ನಗಿದಿರಾರೈ. ಒಳಿತೆಂಬೆನು ನಾನು.
ಓಹೋ, ಶತ್ರುಹರ ಜಲಜಾಂಬಕನಿಗೆ ಸಹೋದರ. ಬಹಳಷ್ಟು ಮಂದಿ ಬಂದಿದ್ದಾರೆ ನಿನ್ನ ಸೇನೆ ಜೊತೆಯಲ್ಲಿ. ಅವರು ಯಾರು ನನಗೆ ಲಕ್ಷ್ಯವೇ ಅಲ್ಲ.
ಹಾ, ಹೌದು.
ಬಂದಿದ್ಯಲ್ಲ ನೀನು ಶತ್ರುಘ್ನ, ಮಾಡುವಂತ ದೂರದಲ್ಲಿ ನಿನ್ನ ಕರಚರಣಗಳನ್ನು ನಾನು ಬಂಧಿಸ್ತೇನೆ. ಆಗ ಮತ್ತೆ ಈ ಪ್ರಪಂಚದಲ್ಲಿ ನನಗೆ ಎದುರಿರುವವರು ಯಾರಿದ್ದಾರೆ ಹೇಳು. ಮಾಡುವಂತ ಯುದ್ಧದಲ್ಲಿ ಕರಚರಣಗಳನ್ನು ಬಂಧಿಸಿ ನಿನಗೆ ನನ್ನ ಸಾಮರ್ಥ್ಯ ಏನೆನ್ನುವುದನ್ನು ತೋರಿಸ್ತೇನೆ.
ಯಾರು?
ನಾನು ನಾನು
ನೀನು. ಜಲಜಾಂಬಕ ಖಳ ಸತಿಯರಿಗೆ
ಪರತರ ವಸ್ತುವಿನ ತತ್ತಿಂತ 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 ತಾಯ್. ದುರುಳತ್ವದ ಖಳ ಸತಿಯರಿಗೆಂದಿಗೂ ಪರತರ ವಸ್ತುವಿನ, ದುರುಳತ್ವದ ಖಳ ಸತಿಯರಿಗೆಂದಿಗೂ ಪರತರ ವಸ್ತುವಿನ, ಎಂದಿಗೂ ಪರತರ ವಸ್ತುವಿನ ದರುಶನವಾಗದು ಯೋಗಿಕ ಗೋಚರ ಇರುವುದು ನೀನರಿಯೇ.
ಏನು ದುರುಳ?
ಮತ್ತೇನಲ್ಲ, ನನ್ನ ಸೆರೆ ಕಟ್ತೀಯ?
ಕಟ್ತೇನೆ,
ನಾನು ಯಾರು ಎಂಬುದನ್ನು ಹೇಳಿದ್ನಲ್ಲ,
ಗೊತ್ತಾದ ಮೇಲೆ ಕಟ್ತೇನೆ ಅಂತ ಹೇಳಿದ್ದು.
ರಾಮನ ಸಹೋದರ ಲವಣಾರಿಯೂ ಹೌದು ನಾನು.
ಓಹೋ.
ಆದರೆ ರಾಮ ನಿಮಗೆಲ್ಲ ಅನುಗ್ರಹಿಸಲಾರ.
ಹೇಳಿದ್ನ ನೀನು ಬರುವಾಗ?
ಅಲ್ಲಪ್ಪ, ರಾಮ ಗೈದ ಕಾರ್ಯ ಒಂದು, ಅಗ್ನಿದೇವ ಕೊಟ್ಟಂತಹ ಪಾಯಸದಿಂದ ಕೌಸಲ್ಯೆಯಲ್ಲಿ ಹುಟ್ಟಿದವ, ವಿಶ್ವಾಮಿತ್ರರ ರಕ್ಷಣೆಗೆ ಹೋದಾಗ ತಾಟಕಿ ಸುಬಾಹುವನ್ನು ಕೊಂದವ, ತನ್ನ ರಜೋಗುಣದಿಂದ ಶಿಲೆಯಾಗಿ ಬಿದ್ದ ಅಹಲ್ಯೆಗೆ ಉದ್ಧಾರ ಮಾಡಿದವ.
ಮತ್ತೆ
ಒಂದೋ ಎರಡು ಅಂತಹ ರಾಮನ ತಮ್ಮನಾಗಿ ಬಂದ ನನ್ನ ಸೆರೆ ಕಟ್ತೀಯ?
ಓಹೋ. ಕಟ್ತೇನೆ ಅಂತ ಖಂಡಿತ
ಖಂಡಿತ ಅನುಗ್ರಹಿಸಲಾರ.
ಓಹೋ.
ನಿಮ್ಮಂತ ಖಳ ಸತಿಯರಿಗೆ ರಾಮನ ಅನುಗ್ರಹ ಸಿಗಲಾರದು.
ತಮ್ಮನಾಗಿ ಅಣ್ಣನ ಬಗ್ಗೆ ನೀನು ಇಷ್ಟ ಆಡುವುದು, ನೀನು ತಿಳಿದದ್ದು ಕಡಿಮೆ ಆಯಿತು.
ಹೌದು,
ರಾಮನ ಬಗ್ಗೆ ನಾನೆಷ್ಟು ತಿಳಿದಿದ್ದೇನೆ ಗೊತ್ತಾ?
ನನಗೆ ಇವತ್ತಿಗೂ ಹೇಳುವವರಿದ್ರೆ ತಿಳ್ಕೊಳ್ಳುವ ಅಭ್ಯಾಸ ಉಂಟು.
ಸ್ವಲ್ಪ ಕೇಳುವ ಮನಸ್ಸಿದ್ರೆ
ಹೇಳು ಸತ್ಯವೇ ಆದರೂ ಒಪ್ಕೊಳ್ತೇನೆ.
ಸತ್ಯವೇ ಹೇಳುವುದು.
ಏನು?
ನನಗೆ ಗೊತ್ತಿಲ್ವೇನೋ ರಾಮನ ಬಗ್ಗೆ?
ಪರಮ ಪುರುಷ ವಿಶ್ವಮೂರ್ತಿಯ ಚರಿತೆಗಳನ್ನು ಬಲ್ಲೆ ನಾನು, ಚರಿತೆಗಳನ್ನು ಬಲ್ಲೆ ನಾನು, ಪರಮ ಪುರುಷ ವಿಶ್ವಮೂರ್ತಿಯ ತೈದ ತಾಂ ತಾಂ ತರ್ಗಡ ದಿನದಿ. ಪರಮ ಪುರುಷ ಪರಮ ಪುರುಷ ಪರಮ ಪುರುಷ ವಿಶ್ವಮೂರ್ತಿಯ ಚರಿತೆಗಳನ್ನು ಬಲ್ಲೆ ನಾನು ಪರಮ ಪುರುಷ ವಿಶ್ವಮೂರ್ತಿಯ. ಚರಿತೆಗಳನ್ನು ಬಲ್ಲೆ ನಾನು, ಬಲ್ಲೆ ನಾನು ಪರಮ ಪುರುಷ ವಿಶ್ವಮೂರ್ತಿಯ. ಪರಮ ಪುರುಷ ವಿಶ್ವಮೂರ್ತಿಯ ಚರಿತೆಗಳನ್ನು ಬಲ್ಲೆ ನಾನು ಪರಮ ಪುರುಷ ವಿಶ್ವಮೂರ್ತಿಯ. ಚರಿತೆಗಳನ್ನು ಬಲ್ಲೆ ನಾನು, ಬಲ್ಲೆ ನಾನು ಪರಮ ಪುರುಷ ವಿಶ್ವಮೂರ್ತಿಯ. ಚರಿತೆಗಳನ್ನು ಬಲ್ಲೆ ನಾನು ಪರಮ ಪುರುಷ ವಿಶ್ವಮೂರ್ತಿಯ. ಸ್ಥಿರಚರಾದಿ ಪ್ರಾಣಿ ಹೃದಯದಿ, ಸ್ಥಿರಚರಾದಿ ಪ್ರಾಣಿ ಹೃದಯದಿ ವಾಸವಾಗಿರುವ ಭಜಕರ್ ಅಂತರಂಗದಿ, ವಾಸವಾಗಿರುವ ಭಜಕರಂತರಂಗದಿ, ಭಜಕರ್ ಅಂತರಂಗದಿ. ಕರುಣನಿಧಿಗೆ ಭೇದ ಉಂಟೆ ಶರಣಳೆಂಬ ಮಮತೆಯೊಳಗೆ, ಕರುಣನಿಧಿಗೆ ಭೇದ ಉಂಟೆ ಶರಣಳೆಂಬ ಮಮತೆಯೊಳಗೆ. ಬರದೆ ನಿಲನು ಕರೆಸು ಬೇಗ ತುರಗ ಅವನಿಗರ್ಪಿಸುವೆನು, ಬರದೆ ನಿಲನು ಕರೆಸು ಬೇಗ ತುರಗ ಅವನಿಗೆ ಕಪ್ಪವಿತ್ತು ಪರಮ ಸಾಯುಜ್ಯ ಪಡೆವೆನು, ಕಪ್ಪವಿತ್ತು ಪರಮ ಸಾಯುಜ್ಯ ಪಡೆವೆನು. ಪರಮ ಪುರುಷ ವಿಶ್ವಮೂರ್ತಿಯ ಚರಿತೆಗಳನ್ನು ಬಲ್ಲೆ ನಾನು, ಪರಮ ಪುರುಷ ವಿಶ್ವಮೂರ್ತಿಯ. ಕರುಣ ನಿಧಿಗೆ ಭೇದ ಉಂಟೆ ಶರಣಳೆಂಬ ಮಮತೆಯೊಳಗೆ, ಬರದೆ ನಿಲನು ಕರೆಸು ಬೇಗ ತುರಗವನಿಗರ್ಪಿಸುವೆನು. ಬರದೆ ನಿಲನು ಕರೆಸು ಬೇಗ ತುರಗ ಅವನಿ ಅರ್ಪಿಸುವೆನು. ಕಪ್ಪವಿತ್ತು ಕಪ್ಪವಿತ್ತು ಪರಮ ಸಾಯುಜ್ಯವನೇ ಪಡೆವೆನು, ಕಪ್ಪವಿತ್ತು ಪರಮ ಸಾಯುಜ್ಯವನೇ ಪಡೆವೆನು. ಪರಮ ಪುರುಷ ವಿಶ್ವಮೂರ್ತಿಯ ಚರಿತೆಗಳನ್ನು ಬಲ್ಲೆ ನಾನು, ಪರಮ ಪುರುಷ ವಿಶ್ವಮೂರ್ತಿಯ. ಆ ಪರಮ ಪುರುಷ ವಿಶ್ವಮೂರ್ತಿಯ ಚರಿತೆಗಳನ್ನು ಬಲ್ಲೆ ನಾನು. ಪರಮ ಪುರುಷ ವಿಶ್ವಮೂರ್ತಿಯ ತಾಂ ತಾಂ ತದಿನ ಧೀಂ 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 ತದಿನ ತಾಂ ತಾಂ ತದಿನ ಧೀಂ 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 ತದಿನ ತಾಂ ತಾಂ ತದಿನ ಧೀಂ ಧೀಂ ತದಿನ ತಾಂ ತಾಂ ತದಿನ ಧೀಂ ಧೀಂ ತದಿನ ತಾಂ ತಾ ತಾಂ ತದಿನ ಧೀಂ ಧೀಂ ತದಿನ ತಾಂ ತಾಂ ತದಿನ ಧೀಂ ತಕ ಜಣು ತಕ ಧಿಮಿ ತಕ ಜಣು ತಕ ಧಿಮಿ ತಕ ಜಣು ತಕ ಧಿಮಿ ತಧೀಂ ತತಾ ತದೀಂ ತತೈ ತಧೀಂ ತತೈ ತಧೀಂ ತತೈ ತಧೀಂ ಧೀಂ ತಧೀಂ. ಪರಮ ಪುರುಷ ವಿಶ್ವಮೂರ್ತಿಯ
ಶತ್ರುಘ್ನ.
ನಿಜವಾಗಿ ರಾಮನ ಕುರಿತಾಗಿ ಹೇಳುವಾಗ ನಿನ್ನ ಸಂತೋಷ, ತನ್ಮಯತೆ, ಉತ್ಸಾಹ ನೋಡಿದ್ರೆ ನನಗನ್ಸುವುದು ಅಯೋಧ್ಯೆಯವರೇ ಇಷ್ಟು ಸಂತೋಷ ಪಡ್ಲಿಕ್ಕಿಲ್ಲ ಬಹು.
ಯಾಕೆ ಸಂತೋಷ? ನಾವು ರಾಮನ ಬಗ್ಗೆ ಕೇಳಿ ತಿಳಿದದ್ದು ಮಾಯಾಪುರಕ್ಕೆ ಬಂದ ಮೇಲಲ್ಲ, ಲಂಕೆಯಲ್ಲಿರುವಾಗಲೇ ಕೇಳಿದ್ದೇವೆ ರಾಮ ಏನು ಅಂತ.
ಸರಿ, ಹಾ ಹಾ ಹಾ
ಹಾಗಾಗಿ ರಾಮನನ್ನು ಕಾಣುವುದೇ ನಮ್ಮ ಉದ್ದೇಶವಾಗಿತ್ತು. ಪರಮಪುರುಷನಾದಂಥ ರಾಮನ ಬಗ್ಗೆ ನಾನು ಕೇಳಿ ತಿಳಿದವಳು, ಅವನ ಚರಿತ್ರೆ, ಅವನ ಚಾರಿತ್ರ್ಯವನ್ನು ನಾನೂ ತಿಳಿದವಳು. ಪ್ರಭುವಾಗಿ, ಅಣ್ಣನಾಗಿ ನೀನು ಅವನ ಬಗ್ಗೆ ಹೇಳಬಹುದು. ಆದರೆ ನಾನು ಮಾತ್ರ ಹಾಗಲ್ಲ.
ಹಾ
ನಾನು ಹೇಳ್ತಾ ಇದ್ದೇನೆ, ಇಂದು ಈ ಪ್ರಪಂಚ ರಾಮನನ್ನು ದೇವನೆಂದೇ ನಂಬಿದವರು. ನಮ್ಮ ಮನೋಮಂದಿರದಲ್ಲಿ ಪರಮಾತ್ಮನಾದಂತಹ ಶ್ರೀರಾಮಚಂದ್ರ ಪರಮ ಪುರುಷನೂ ಹೌದು, ದೇವತ್ವವನ್ನು ಪಡೆದಿದ್ದಾನೆ. ಅವನಿಗೆ ಭೇದ ಎನ್ನುವುದುಂಟೆ? ಖಂಡಿತ ಇರುವುದಕ್ಕೆ ಸಾಧ್ಯವೇ ಇಲ್ಲ. ನೋಡಬೇಕಾದ್ರೆ ರಾವಣಾಂತಕನೂ ಆಗಬಲ್ಲ, ಶರಣಾದಂಥ ವಿಭೀಷಣನಿಗೆ ರಕ್ಷಣೆಯನ್ನು ಕೊಟ್ಟು ಮೆರೆಯಬಲ್ಲ. ಅವನಿಗೆ ಭೇದ ಭಾವಗಳೆನ್ನುವುದೇ ಇಲ್ಲ. ನೀನು ತಮ್ಮ ಅದ ಹಾಗೆ ಈ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಯಲ್ಲಿರುವವರು ಅವರು ಭಾವಿಸಿಕೊಳ್ಳುವುದು ಹೇಗೆ ಗೊತ್ತಾ? ನಮಗೆ ಇವ್ರ ಬಗ್ಗೆ ಮಾತ್ರ ಗೊತ್ತಿರುವುದು, ಮತ್ತು ಉಳಿದವರಿಗೆ ಯಾರಿಗೂ ಗೊತ್ತಿಲ್ಲ. ಮತ್ತೆ ಅವರ ಅನುಗ್ರಹ ನಮ್ಮ ಮೇಲೆ ಇರುವುದು, ಯಾವ ಕೆಲಸ ಆಗ್ಬೇಕಾದ್ರೂ ನಮ್ಮಲ್ಲೇ ಹೇಳುವುದವರು ಅಂತ ಭಾವಿಸಿಕೊಳ್ತಾರೆ ಯಾರು? ದೊಡ್ಡ ವ್ಯಕ್ತಿಗಳ ಜೊತೆಯಲ್ಲಿರುವವರು. ಆದರೆ ಅದು ಭಾವಿಸುವುದೇ ಭ್ರಮೆ. ಅಲ್ಲದಿದ್ರೆ ಮತ್ತೇನು? ಕರುಣೆ ಎನ್ನುವುದೇ ದೇವರಲ್ಲಿರುವಂಥ ಪ್ರಧಾನವಾದಂತಹ ಗುಣ. ಆ ಕರುಣೆ ಎನ್ನುವುದು ರಾಮನಲ್ಲಿಯೂ ರಾಮನ ಎಲ್ಲರ ಮೇಲೆಯೂ ಇದೆ. ಈ ಬ್ರಹ್ಮಾಂಡದಲ್ಲಿ ಅಣು ರೇಣು ತೃಣ ಕಾಷ್ಟ ಸ್ಥಾವರ ಜಂಗಮದಲ್ಲಿ ಸ್ಥಾಪಿತನಾದವ ಆ ರಾಮ. ಅವನ ಬಗ್ಗೆ ನಾನು ಕೇಳಿ ತಿಳಿದಿದ್ದೇನೆ. ಮಾಡುವಂತ ಯುದ್ಧದಲ್ಲಿ ನಿನ್ನ ಕರಚರಣಗಳನ್ನು ಬಂಧಿಸ್ತೇನೆ. ನೀನು ರಾಮನನ್ನು ಕರೆಸು, ಇಲ್ಲದಿದ್ದರೆ ಇಲ್ಲಿಗೆ
ಎಲ್ಲಿಗೆ? ಇರುವ ನವನು
ದೀಕ್ಷೆ ಇರುವನವನು ದೀಕ್ಷೆಯಿಂದಲೇ ತರುಣಿ ಕೇಳ್ ಬರನು ಪೇಳ್ವೆ ಯಾಕೆ ಛಲದಲ್ಲಿ, ತರುಣಿ ಕೇಳ್ ಬರನು ಪೇಳ್ವೆ ಯಾಕೆ ಛಲದಲ್ಲಿ.
ಬ್ರಹ್ಮಹತ್ಯಾದೋಷ ನಿವಾರಣೆಗಾಗಿ ಯಾಗ ಕೈಗೊಂಡು ರಾಮ ದೀಕ್ಷೆಯಲ್ಲಿದ್ದಾನೆ.
ಹಾ ಹಾ ಹಾ
ರಾಮ ದೀಕ್ಷೆಯನ್ನ ಬಿಟ್ಟು ಬರಬೇಕು, ಕುದುರೆಯನ್ನು ವಶಪಡಿಸಿಕೊಳ್ಳಲಿಕ್ಕಾಗದೆ ನಾನು ಹೋಗಬೇಕು.
ಹಾ ಹ್ಮ್
ಆದ್ದರಿಂದ ಬರುವುದಿಲ್ಲ ರಾಮ.
ಕಟ್ಟಿ ನಿನ್ನ ಕರವ.
ಕಟ್ಟಿ ನಿನ್ನ ಕರವ ಸಮರದಿ ಸೆರೆಯೊಳಗೆ ಇಟ್ಟರವನು ಬಕನು ವೇಗನೆ, ಸೆರೆಯೊಳಗೆ ಇಟ್ಟರವನು ಬಗಲು ವೇಗದೆ. ತೈತ ತೈತ ತೈತ.